Hi friends, welcome back to my channel Jaya Hegade cooking and vlogs ಚಾನಲ್ಗೆ ಸ್ವಾಗತ. ಇದು ನನ್ನ ಈ ವಿಡಿಯೋ, ಈ ಚಾನಲ್ನ ಫಸ್ಟ್ ವಿಡಿಯೋ. ನೀವು Jaya Hegade ಕನ್ನಡ ಆ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಹಾಗೆ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದರಲ್ಲಿ ಕುಕ್ಕಿಂಗ್ ಮತ್ತು ಲಾಗ್ಸ್ ವೀಡಿಯೋಸ್ಗಳನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ನಮ್ಮನೆ ಬೆಕ್ಕಿನ ಮರಿಗಳು ಆಡೋವಂಥ ವಿಡಿಯೋನ ಪ್ರಾಣಿ ಪ್ರಿಯರಿಗಾಗಿ ಈ ವಿಡಿಯೋನ ಮೊದಲು ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನೋಡಿ, ಮರಿಗಳು ತುಂಬ ಚೆನ್ನಾಗಿ ಆಡ್ತಾ ಇವೆ, ನೋಡ್ತಾ ಹೋಗಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.